ಹಾಯ್, ಎಲ್ಲರಿಗೂ ನನ್ನ ನಮಸ್ಕಾರಗಳು. Namma Naadu Namma Hemme ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಇವತ್ತು ಪ್ರಮುಖ ರಾಷ್ಟ್ರೀಯ ಸಂಶೋಧನಾ ಕೇಂದ್ರಗಳ ಬಗ್ಗೆ ತಿಳಿದುಕೊಳ್ಳೋಣ. National research centres. ಈಗ ಮೊದಲನೆಯದಾಗಿ ನ್ಯಾಷನಲ್ ಕೆಮಿಕಲ್ ಲ್ಯಾಬೊರೇಟರಿ, ಇದು ಪುಣೆಯಲ್ಲಿದೆ. Indian Institute of Petroleum, Dehradun, Uttaranchal. Central Fuel Research Institute, ಇದು ಧನಬಾದ್, ಛತ್ತೀಸ್ಗಢ ರಾಜ್ಯದಲ್ಲಿದೆ. ಮತ್ತು ಸೆಂಟ್ರಲ್ ಡ್ರಗ್ ಇನ್ಸ್ಟಿಟ್ಯೂಟ್, ಇದು ಲಕ್ನೋ. Chemical Food Technological Research Institute, Mysuru. Central Leather Research Institute, ಇದು ಚೆನ್ನೈನಲ್ಲಿದೆ. ಮುಂದಿನದು ನ್ಯಾಷನಲ್ ಬೊಟಾನಿಕಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್, ಇದು ಲಕ್ನೋ. Central Building Research Institute, Roorkee, Uttar Pradesh. Central Mining Research Institute, Dhanbad, Chhattisgarh. Central Road Research Institute, New Delhi. National Environmental Engineering Research Institute, ಇದು ನಾಗ್ಪುರ್. ವಿಶ್ವೇಶ್ವರಯ್ಯ ಇಂಡಸ್ಟ್ರಿಯಲ್ ಮತ್ತು ಟೆಕ್ನಾಲಜಿಕಲ್ ಮ್ಯೂಸಿಯಂ, ಇದು ಬೆಂಗಳೂರು. Birla Industrial Technology Museum, Kolkata. Indian Institute of Advanced Studies, Shimla. ಮತ್ತು ಮುಂದಿನದು All Indian Institute of Medical Science, New Delhi. Cholera Research Centre, Kolkata. Indian Council of Medical, New Delhi. National Institute of Nutrition, Hyderabad. TB Research Centre, Chennai. Central Drug Laboratory, Kolkata. ಮತ್ತು ಚಿತ್ತರಂಜನ್ ಕ್ಯಾನ್ಸರ್ ರಿಸರ್ಚ್ ಸೆಂಟರ್ ಕೋಲ್ಕತ್ತಾದಲ್ಲಿದೆ. ಇಂಡಿಯನ್ ಕ್ಯಾನ್ಸರ್ ರಿಸರ್ಚ್ ಸೆಂಟರ್ ಮುಂಬೈನಲ್ಲಿದೆ. ನ್ಯಾಷನಲ್ TB institute, ಇದು ಬೆಂಗಳೂರಿನಲ್ಲಿದೆ. ಮತ್ತು ಮುಂದಿನದು Centre Water Power Research Station, ಇದು ಪುಣೆಯಲ್ಲಿದೆ. ಫಾರೆಸ್ಟ್ ರಿಸರ್ಚ್ ಇನ್ಸ್ಟಿಟ್ಯೂಟ್, ಇದು ಡೆಹ್ರಾಡೂನ್ನಲ್ಲಿದೆ. ಇಂಡಿಯನ್ ರೋಡ್ಸ್ ಕಾಂಗ್ರೆಸ್, ಇದು ಕೂಡ ನವದೆಹಲಿಯಲ್ಲಿದೆ. ಹಾಗೆ ಮುಂದಿನದು ಟೆಲಿಕಮ್ಯುನಿಕೇಷನ್ ರಿಸರ್ಚ್ ಸೆಂಟರ್, ಇದು ನವದೆಹಲಿ. Bhabha Atomic Research Centre, Mumbai. Tata Memorial Centre, ಇದು ಕೂಡ ಮುಂಬೈನಲ್ಲಿದೆ. ಹಾಗೆ ಇಂಡಿಯನ್ ಸೈಂಟಿಫಿಕ್ ಸ್ಯಾಟಲೈಟ್ ಪ್ರಾಜೆಕ್ಟ್ಸ್, ಇದು ಬೆಂಗಳೂರಿನಲ್ಲಿದೆ. ಬೋಸ್ ರಿಸರ್ಚ್ ಇನ್ಸ್ಟಿಟ್ಯೂಟ್, ಇದು ಕೋಲ್ಕತ್ತಾ. ಇಂಡಿಯನ್ ನ್ಯಾಷನಲ್ ಸೈನ್ಸ್ ಅಕಾಡೆಮಿ, ಇದು ದೆಹಲಿಯಲ್ಲಿದೆ. ಮತ್ತು Raman Research Institute, Bengaluru. Indian Jute Industries Research Centre, Kolkata. South India Textile Research Association, ಇದು ಕೊಯಮತ್ತೂರಿನಲ್ಲಿದೆ. ಮತ್ತು ನ್ಯಾಷನಲ್ ಏರೋನಾಟಿಕಲ್ ಲ್ಯಾಬೊರೇಟರಿ, ಇದು ಬೆಂಗಳೂರಿನಲ್ಲಿದೆ. ನ್ಯಾಷನಲ್ ಮೆಟಲರ್ಜಿಕಲ್ ಲ್ಯಾಬೊರೇಟರಿ, ಇದು ಜಮ್ಶೆಡ್ಪುರ್ನಲ್ಲಿದೆ. Central Gas and Ceramics Institute, ಇದು ಜಾದವಪುರ, ಕೋಲ್ಕತ್ತಾ. ಮತ್ತು Central Electro Chemical Research Institute, ಇದು Karaikudi, Tamil Nadu. Central Soil Salinity Research Institute, Karnal, Haryana. Indian Lake Research Institute, Ranchi. ಮತ್ತು Central Water Power Research Station, ಇದು Khadakwasla, Pune. Bhabha Atomic Research Centre, Trombay. Radio Astronomy Centre, ಇದು ಉದಕಮಂಡಲ. ಮತ್ತು ಕೊನೆಯದಾಗಿ ಫಿಸಿಕಲ್ ರಿಸರ್ಚ್ ಲ್ಯಾಬೊರೇಟರಿ, ಇದು Ahmedabad. Central Scientific Instrument Organisation, ಇದು ಚಂಡೀಗಢನಲ್ಲಿದೆ. ಹೀಗೆ ನಾವು ಇವತ್ತು ಪ್ರಮುಖ ರಾಷ್ಟ್ರೀಯ ಸಂಶೋಧನಾ ಕೇಂದ್ರಗಳ ಬಗ್ಗೆ ತಿಳಿದುಕೊಂಡೆವು. ಹೀಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಫಾಲೋ ಮಾಡಿ.